ಹಾಯ್.
ನೋಡಿ, ಹಣ್ಣದ್ದು ಜ್ಯೂಸ್ ಮಾಡ್ಬೋದಲ್ಲ?
ಎಸ್, ಮಾಡು.
ಇವತ್ತು ಮರಿಗಳು ನೋಡಿ ಇಷ್ಟು ದೊಡ್ಡದಾಗಿದೆ. vitha ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಇವಾಗ ಗಂಟೆ ನಾಲ್ಕಾಗ್ತಾ ಬಂತು, ಹಾಲು ಕರ್ದಾಯಿತು. ಹಾಗೆ ಇವಾಗ ಸಾಯಂಕಾಲಕ್ಕೆ ಅಡುಗೆ ಆಗಬೇಕು. ಇವತ್ತು ನಾನು ಪಾಂಪ್ಲೆಟ್ ಮೀನಿನ ಸಾರು ಮಾಡ್ತಾ ಇದ್ದೇನೆ. ಅದರ recipe ಯನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ಯಾರು ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನನ್ನ ವೀಡಿಯೋಸನ್ನು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವಾಗ ಕಿಚನಲ್ಲಿ ಮನ್ವಿತಾ ಬ್ರೆಡ್ ಆಮ್ಲೆಟ್ ಮಾಡ್ತಾ ಇದ್ದಾಳಂತೆ, ಬನ್ನಿ ಇವಾಗ ನೋಡೋಣ. ನೋಡಿ, ಕಿಚನಲ್ಲಿ ಬ್ರೆಡ್ ಆಮ್ಲೆಟ್ ಮಾಡೋದು. ಬ್ರೆಡ್ ಆಮ್ಲೆಟ್ ಮಾಡಲಿಕ್ಕೆ ಇವಾಗ ಆಮ್ಲೆಟ್ ರೆಡಿ ಆಯಿತು.
ಹಾಯ್.
ನೋಡಿ, ಸಂಜೆ ಟೀಗೆ ಇಲ್ಲಿ ಬ್ರೆಡ್ ಆಮ್ಲೆಟ್ ಮಾಡಲಿಕ್ಕೆ ಆಮ್ಲೆಟನ್ನು ಫ್ರೈ ಮಾಡಿದ್ಲು ಅವಳು. ಬ್ರೆಡ್ ಆಮ್ಲೆಟ್ ಮಾಡ್ತಾ ಇದ್ದಾಳೆ. ಟೀ ನಾನು ಮತ್ತೆ ಮಾಡೋದು, ಅವಳು ಕುಡಿಯೋದಿಲ್ಲ. ಬೇಕಾ ನಿಮಗೆ ಟೀ?
ಬೇಡ.
ಬೇಡ ಅಲ್ವಾ? ಜಾನ್ ಅವರು ಪೂಜೆಗೆ ಹೋಗಿದ್ದಾರೆ. ಜಾನ್ ಅವರು ಬಂದ ಮೇಲೆ ಟೀ ಮಾಡೋದು. ಹಾಗೆ ಅವಳಿಗೆ ಕೂಡ ಇವಾಗ ಚರ್ಚಿಗೆ ಹೋಗಲಿಕ್ಕಿದೆ, ಸ್ವಲ್ಪ ಪ್ರಾಕ್ಟೀಸ್ ಮಾಡಲಿಕ್ಕಿದೆ. ಹಾಗಾಗಿ ಅವಳು ಕೂಡ ಹೋಗ್ತಾಳೆ. ಹಾಗೆ ಅವಳು ಬೇಗನೆ ಮಾಡಿದ್ಲು ಟೀ. ಮತ್ತೆ ಜಾನ್ ಅವರು ಬಂದ ಮೇಲೆ ಮಾಡೋದು, ಅವಳಿಗೆ ಬೇಡ. ಇವಾಗ ನಾನು ಮೀನು ಸಾರು ಮಾಡಲಿಕ್ಕೆ ಮಸಾಲವನ್ನು ಗ್ರೈಂಡ್ ಮಾಡಲಿಕ್ಕೆ ಹಾಕ್ತೇನೆ. ಬನ್ನಿ ಇವಾಗ ನೋಡೋಣ ಇದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತೇಳಿ. ಈ ಸಾರನ್ನು ನಾನಿವತ್ತು ಮಸಾಲವನ್ನು ಸ್ವಲ್ಪ ಫ್ರೈ ಮಾಡಿ ಮತ್ತೆ ಗ್ರೈಂಡ್ ಮಾಡಲಿಕ್ಕೆ ಹಾಕ್ತೇನೆ. ಸ್ವಲ್ಪ ಡಿಫ್ರೆಂಟ್ ಆಗಿ ಮಾಡ್ತೇನೆ. ಬನ್ನಿ ಇವಾಗ ಇದರ recipe ಯನ್ನು ಸ್ಟಾರ್ಟ್ ಮಾಡೋಣ. ಇವಾಗ ಮೀನು ಸಾರು ಮಾಡಲಿಕ್ಕೆ ತೆಂಗಿನಕಾಯಿ ಬೇಕು. ಬೇಗನೆ ಒಂದು ತೆಂಗಿನಕಾಯಿಯನ್ನು ಸುಳಿದುಕೊಂಡು ಬರ್ತೇನೆ. ಮೊದಲು ಮಸಾಲವನ್ನೆಲ್ಲ ಫ್ರೈ ಮಾಡ್ತೇನೆ. ಇವಾಗ ಒಂದು ಬನಲೆಯನ್ನು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೇನೆ. ಮೊದಲಿಗೆ ಮೆಣಸು ಮಸಾಲವನ್ನೆಲ್ಲ ಫ್ರೈ ಮಾಡಿ ಆದಮೇಲೆ ಕಾಯಿ ತುರಿ, ನೀರುಳ್ಳಿ, ಕಾಯಿ ತುರಿಯನ್ನೆಲ್ಲ ಫ್ರೈ ಮಾಡ್ತೇನೆ. ಇವಾಗ ಮಸಾಲವನ್ನು ಫ್ರೈ ಮಾಡ್ತೇನೆ. ಇಲ್ಲಿ ನಾನು ಇದಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡಿದ್ದೇನೆ. ಈಗ ಹತ್ತು ಮೆಣಸನ್ನು ಹಾಕಿದ್ದೇನೆ. ಹತ್ತು ಮೆಣಸನ್ನು ಹಾಕಿ ಇದನ್ನು ಸ್ವಲ್ಪ ಫ್ರೈ ಮಾಡ್ತೇನೆ. ಮೆಣಸು ಕಪ್ಪಗಾಗಬಾರ್ದು, ಆ ಥರ ನಾವು ಫ್ರೈ ಮಾಡಬೇಕು. ಇವಾಗ ಇದು ಫ್ರೈ ಆಯಿತು, ನಾನು ತೆಗಿತೇನೆ. ಅದಕ್ಕೇನೆ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಕೊತ್ತಂಬರಿಯನ್ನು ಹಾಕ್ತೇನೆ. ಇವಾಗ ಕೊತ್ತಂಬರಿ ಕೂಡ ಫ್ರೈ ಆಯಿತು, ಇದನ್ನು ಕೂಡ ನಾನು ತೆಗಿತೇನೆ. ಹತ್ತು ಕಾಳು ಮೆಣಸನ್ನು ತಗೊಂಡಿದ್ದೇನೆ. ಹಾಗೆಯೇ ಸ್ವಲ್ಪ ಮೆಂತೆಯನ್ನು ಹಾಕ್ತಾ ಇದ್ದೇನೆ.
ಇದು ಕೂಡ ಫ್ರೈ ಆದ್ದು ಸಾಕು, ತೆಗಿತೇನೆ. ಈಗ ಒಂದು ಟೀ ಸ್ಪೂನ್ ಜೀರಿಗೆ, ಹಾಗೆಯೇ ಸ್ವಲ್ಪ ಓಂ ಕಾಳನ್ನು ಹಾಕಿದ್ದೇನೆ. ಇದು ಎರಡು ಕೂಡ ಬೇಗನೆ ಫ್ರೈ ಆಗ್ತದೆ, ಹಾಗಾಗಿ ಬೇಗನೆ ತೆಗಿಬೇಕು. ಇದು ಕೂಡ ಫ್ರೈ ಆದ್ದು ಸಾಕು, ತೆಗಿತೇನೆ. ಇವಾಗ ಸ್ವಲ್ಪ ಎಣ್ಣೆಯನ್ನು ಹಾಕ್ತೇನೆ, ಸ್ವಲ್ಪ ಬೆಳ್ಳುಳ್ಳಿ, ತೆಗೇನೆ ಒಂದು ನೀರುಳ್ಳಿಯನ್ನು ಕೂಡ ಹಾಕಿ ಫ್ರೈ ಮಾಡ್ತೇನೆ. ನೋಡಿ, ಇದು ಇವಾಗ ಫ್ರೈ ಆದ್ದು ಸಾಕು. ಇದಕ್ಕೆ ಕಾಯಿ ತುರಿಯನ್ನು ಹಾಕಿ ಅದನ್ನು ಕೂಡ ಫ್ರೈ ಮಾಡ್ತೇನೆ. ಮಧ್ಯಮ ಗಾತ್ರದ ಒಂದು ತೆಂಗಿನಕಾಯಿಯನ್ನು ತುರಿದು ತಗೊಂಡಿದ್ದೇನೆ. ನೋಡಿ, ಕಾಯಿ ತುರಿ ಇವಾಗ ಫ್ರೈ ಆಯಿತು, ಒಳ್ಳೆ ಘಮ ಬರ್ತಾ ಇದೆ ಫ್ರೈ ಆದ್ದು. ಹಾಗೆ ಇದು ಕೂಡ ಇನ್ನು ಸಾಕು. ಇದು ತಣ್ಣಗಾದ್ಮೇಲೆ ಎಲ್ಲವನ್ನು ನಾನು ಗ್ರೈಂಡ್ ಮಾಡಲಿಕ್ಕೆ ಹಾಕ್ತೇನೆ. ಮಸಾಲವನ್ನು ಫ್ರೈ ಮಾಡಿ ಆಯಿತು. ಇನ್ನು ಸ್ವಲ್ಪ ಹುಣಸೆ ಹಣ್ಣನ್ನು ಹಾಕ್ತೇನೆ, ಹಾಗೆಯೇ ಸ್ವಲ್ಪ ಅರಸಿನ. ಈಗ ಎಲ್ಲವನ್ನು ನಾನು ಗ್ರೈಂಡ್ ಮಾಡಲಿಕ್ಕೆ ಹಾಕ್ತೇನೆ. ಇವಾಗ ಮಸಾಲವನ್ನು ಫ್ರೈ ಮಾಡಿ ಆಯಿತು, ಇನ್ನು ಬೇಗನೆ ಗ್ರೈಂಡ್ ಮಾಡಲಿಕ್ಕೆ ಹಾಕ್ತೇನೆ. ತೊಳೆದೆಲ್ಲ ರೆಡಿ ಮಾಡಿ ಇಟ್ಟಿದ್ದೇನೆ. ನೋಡಿ, ಮಸಾಲ ಕೂಡ ಗ್ರೈಂಡ್ ಆಯಿತು. ನಾನಿವಾಗ ಮಸಾಲವನ್ನು ತೆಗಿತೇನೆ. ಮಸಾಲವನ್ನು ಇವಾಗ ನಾನು ಕುದಿಸಲಿಕ್ಕೆ ಇಟ್ಟಿದ್ದೇನೆ, ಎಷ್ಟು ತೆಳು ಮಾಡಿ ಇಟ್ಟಿದ್ದೇನೆ. ಅದಕ್ಕೆ ಇವಾಗ ಒಂದು ನೀರುಳ್ಳಿ, ಒಂದು ತುಂಡು ಶುಂಠಿ, ಒಂದು ಟೊಮೆಟೊ, ಒಂದು ಕಾಯಿಮೆಣಸು ಹಾಗೂ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತೇನೆ. ಇನ್ನು ಇದು ಚೆನ್ನಾಗಿ ಕುದಿಬೇಕು. ಅದೇ ರೀತಿ ನೀರುಳ್ಳಿ, ಟೊಮೆಟೊ ಅದೆಲ್ಲ ಚೆನ್ನಾಗಿ ಬೇಯಬೇಕು. ಮಸಾಲ ಕುದೀತಾ ಇದೆ, ಇನ್ನು ಕೂಡ ಚೆನ್ನಾಗಿ ಬೇಯಬೇಕು. ಎಷ್ಟು ಬೇಗ ಟೊಮೆಟೊ, ನೀರುಳ್ಳಿ ಎಲ್ಲ ಬೇಯುವುದಿಲ್ಲ, ಹಾಗೆ ಇನ್ನು ಕೂಡ ಸ್ವಲ್ಪ ಚೆನ್ನಾಗಿ ಕುದಿ ಬರಬೇಕು. ಹಾಗೆ ನೋಡಿ, ಮಾಂಜಿ ಮೀನನ್ನು ಈ ಥರ ಪೀಸ್ ಮಾಡಿ ತಗೊಂಡಿದ್ದೇನೆ. ನೋಡಿ, ಈ ಥರ ಪೀಸ್ ಮಾಡಿದ್ದೇನೆ.
ನೋಡಿ, ಇವಾಗ ಮಸಾಲ ಕುದೀತಾ ಇದೆ. ಇನ್ನು ನಾನು ಮೀನನ್ನು ಹಾಕ್ತೇನೆ. ಇವಾಗ ಮೀನನ್ನು ಹಾಕಿ ಆಯಿತು. ಇನ್ನು ಮೀನು ಕೂಡ ಚೆನ್ನಾಗಿ ಬೇಯಬೇಕು. ಮೀನು ಸಾರು ಇವಾಗ ಚೆನ್ನಾಗಿ ಕುದೀತಾ ಇದೆ. ಇನ್ನು ಗ್ಯಾಸನ್ನು ಆಫ್ ಮಾಡ್ತೇನೆ. ಅಪರೂಪದ ಮೀನಿನ ಸಾರು ಆಯಿತು. ನಾವು ಈ ಮೀನನ್ನೆಲ್ಲ ತರೋದು ಸ್ವಲ್ಪ ಕಡಿಮೆ, ಯಾಕೆಂದರೆ ತುಂಬ ಕಾಸ್ಟ್ಲಿ ಅಲ್ವಾ, ಹಾಗಾಗಿ ತರೋದು ತುಂಬ ಕಡಿಮೆ. ಹಾಗೆ ತುಂಬ ಅಪರೂಪವಾಗಿ ತಂದದ್ದು. ಹಾಗೆ ಅದರ ಸಾರು ಕೂಡ ಇವಾಗ ರೆಡಿ ಆಯಿತು. recipe ಯೊಂದಿಗೆ ಇವತ್ತಿನ ಈ vlog ಇಲ್ಲಿಗೆ ಎಂಡ್ ಮಾಡ್ತೇನೆ, ಮತ್ತೆ ನಾಳೆ ಕಂಟಿನ್ಯೂ ಮಾಡ್ತೇನೆ. ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ನಿನ್ನೆ vlog ಇವಾಗ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಈಗ ಮೊದಲಿಗೆ ಹಕ್ಕಿ ಮರಿಗಳು ಎಷ್ಟು ದೊಡ್ಡದಾಗಿದೆ ಅಂತೇಳಿ ನೋಡ್ಕೊಂಡು ಬರ್ತೇನೆ. ಬನ್ನಿ, ಇವಾಗ ನಿಮಗೆ ಕೂಡ ತೋರಿಸ್ತೇನೆ ಎಷ್ಟು ದೊಡ್ಡದಾಗಿದೆ ಅಂತೇಳಿ. ನೋಡಿ, ಇವತ್ತು ಹಕ್ಕಿ ಮರಿಗಳು ಎಷ್ಟು ದೊಡ್ಡದಾಗಿದೆ ನೋಡಿ. ಸ್ವಲ್ಪ ಸ್ವಲ್ಪ ರೆಕ್ಕೆ ಎಲ್ಲ ಬಂದಿದೆ. ಇನ್ನೊಂದು ಸ್ವಲ್ಪ ದಿವಸದಲ್ಲಿ ಅದು ಹಾರಿ ಹೋಗ್ತದೆ ನೋಡಿ. ನೋಡಿ ಎಷ್ಟು ದೊಡ್ಡದಾಗಿದೆ. ಇವಾಗ ತೋಟಕ್ಕೆ ಬಂದಿದ್ದೇನೆ, ಸ್ವಲ್ಪ ಕರಿಬೇವನ್ನು ಕೊಂಡೋಗೋಣ ಅಂತೇಳಿ. ಹಾಗೆ ಕೊಂಡೋದೆಲ್ಲ ಖಾಲಿ ಆಯಿತು, ತುಂಬ ದಿವಸ ಆಯಿತು ಬಾರದೆ. ಹಾಗೆ ಇವಾಗ ಸ್ವಲ್ಪ ಕರಿಬೇವನ್ನು ಕೊಯ್ದುಕೊಂಡು ಹೋಗ್ತೇನೆ. ನೋಡಿ ಎಷ್ಟು ಕರಿಬೇವನ್ನು ಕೊಯ್ದೆ. ಇನ್ನು ಮನೆಗೆ ಹೋಗ್ತೇನೆ. ಪ್ರತಿಯೊಂದು ಸಾರಿ ತೋಟಕ್ಕೆ ಬಂದಾಗ ಕೊಂಡೋಗ್ಲಿಕ್ಕೆ ನೆನಪಾಗೋದಿಲ್ಲ. ಹಾಗೆ ಇವತ್ತು ಕರಿಬೇವು ಕೊಂಡೋಗ್ಲಿಕ್ಕೆ ಅಂತೇಳಿ ತೋಟಕ್ಕೆ ಬಂದದ್ದು. ಹಾಗೆ ಇನ್ನು ಮನೆಗೆ ಹೋಗ್ತೇನೆ. ನೋಡಿ, ಸ್ವಲ್ಪ ಕಿಸುವಿನ ಬೇರಿದೆ, ಇದರಿಂದ ಇವಾಗ ಪಲ್ಯ ಮಾಡಬೇಕು. ಹಾಗೆ ಇದನ್ನು ಇವಾಗ ಬೇಗನೆ ಕ್ಲೀನ್ ಮಾಡಬೇಕು. ನೋಡಿ, ಇವಾಗ ಕಿಸುವಿನ ಬೇರನ್ನು ಕಟ್ ಮಾಡಿ ಬೇಯಿಸಲಿಕ್ಕೆ ಇಟ್ಟಿದ್ದೇನೆ. ಹಾಗೆಯೇ ತೋಟದಿಂದ ತಂದ ಕರಿಬೇವನ್ನು ಇವಾಗ ಕ್ಲೀನ್ ಮಾಡಿ ಬಾಕ್ಸಲ್ಲಿ ಹಾಕಿಡ್ತೇನೆ.
No, no. That this one, what is it? Dvitiya Dvitiya Sopan and Tritiya Sopan is the what is uh, Madhya Madhi Madhyakalini and something Adhunik.
ಇವಾಗ ಕರಿಬೇವನ್ನೆಲ್ಲ ಕ್ಲೀನ್ ಮಾಡಿ ಆಯಿತು. ಈ ಥರ ಬಾಕ್ಸಲ್ಲಿ ಹಾಕಿಡ್ತೇನೆ. ನೀರಿನ ಪಸೆ ಏನಿಲ್ಲ, ಮಳೆ ಇಲ್ಲ ಅಲ್ವಾ, ಹಾಗಾಗಿ ನೀರಿನ ಪಸೆ ಏನಿಲ್ಲ. ಈ ಥರ ಬಾಕ್ಸಲ್ಲಿ ಹಾಕಿಟ್ಟರೆ ಒಂದು ಹದಿನೈದು ದಿವಸಕ್ಕೆ ಏನು ತೊಂದರೆ ಇಲ್ಲ. ಈ ಥರ ಬಾಕ್ಸಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಡೋದು. ನೋಡಿ, ಎಷ್ಟು ಹತ್ತಿರ ಪಡವಳಕಾಯಿಯ ಚಪ್ಪರ ಇದ್ದರು ಒಂದು ಬೆಳೆದದ್ದು ನೋಡಲೇ ಇಲ್ಲ. ಅದು ಈ ಥರ ಇತ್ತು, ಹಾಗಾಗಿ ನಮಗೆ ಅದು ಕಾಣಲೇ ಇಲ್ಲ. ನೋಡಿ, ಈ ಥರ ಇದ್ದ ಕಾರಣ ಗೊತ್ತೇ ಆಗಲಿಲ್ಲ ಪಡವಳಕಾಯಿ ಇದೆ ಅಂತೇಳಿ. ಇವಾಗ ನೋಡುವಾಗ ನೋಡಿ, ಅದು ಇವಾಗ ಬೆಳೆದಿದೆ, ಇನ್ನು ಬೀಜಕ್ಕೆ ಆಯಿತು ಅದು. ಸಾಯಂಕಾಲದ ಹಾಲು ಕರೆದಾಯಿತು, ಅದೇ ರೀತಿ ಟೀ ಮಾಡಿ ಕುಡಿದು ಕೂಡ ಆಯಿತು. ಇನ್ನು ಸ್ವಲ್ಪ ಮೆಣಸಿದೆ, ಮೊನ್ನೆ ನಾನು ಮೆಣಸು ತಂದಿದ್ದೆ, ಅದನ್ನು ತೊಳೆದು ಒಣ ಹಾಕಿದ್ದೆ. ಅದು ಒಣ ಹಾಕಿದ ದಿನ ಒಂದು ಚೆನ್ನಾಗಿ ಬಿಸಿಲಿತ್ತು, ಆಮೇಲೆ ಬಿಸಿಲೇ ಇಲ್ಲ, ಯಾವಾಗ ನೋಡಿದರೆ ಮಳೆ ಇತ್ತು. ಆದರೆ ಇವತ್ತು ಮತ್ತೆ ಚೆನ್ನಾಗಿ ಬಿಸಿಲಿತ್ತು ಅಂತೇಳಿ ಇವತ್ತು ಬಿಸಿಲಿಗೆ ಹಾಕಿ ಚೆನ್ನಾಗಿ ಒಣಗಿದೆ. ಇವಾಗ ಅದರ ತೊಟ್ಟನ್ನೆಲ್ಲ ತೆಗೆದು ಡಬ್ಬದಲ್ಲಿ ಹಾಕಿಡ್ತೇನೆ. ನೋಡಿ, ತುಂಬ ಚೆನ್ನಾಗಿ ಒಣಗಿದೆ. ಎರಡು ಮೂರು ದಿವಸ ಒಳಗೇನೆ ಇಟ್ಟೆ ಬಿಸಿಲಿಲ್ಲದ ಕಾರಣ, ಹಾಗೆ ಇವತ್ತು ಚೆನ್ನಾಗಿ ಒಣಗಿದೆ. ಇನ್ನು ಇದರ ತೊಟ್ಟನ್ನು ತೆಗೆದು ಬಾಕ್ಸಲ್ಲಿ ಹಾಕಿಡ್ತೇನೆ. ಕಳೆದ ಸಾರಿ ನವೆಂಬರ್ ತಿಂಗಳಲ್ಲಿ ನಾವು ಸ್ವಲ್ಪ ಜಾಸ್ತಿ ಮೆಣಸು ತಂದಿದ್ದೆವು. ಆವಾಗ ರೇಟು ತುಂಬ ಜಾಸ್ತಿ ಇತ್ತು, ಎಂಟುನೂರು ತನಕ ಹೋಗಿತ್ತು. ನಮಗೆ ಸ್ವಲ್ಪ ಕಡಿಮೆಗೆ ಸಿಕ್ಕಿತ್ತು ಅಂತೇಳಿ ಮೂರು ನಾಲ್ಕು ಕೆ ಜಿ ಮೆಣಸನ್ನು ತಂದಿದ್ದೆವು. ಅದನ್ನು ಚೆನ್ನಾಗಿ ತೊಳೆದು ಒಣಗಿಸಲಿಕ್ಕೆಲ್ಲ ಇಟ್ಟಿದ್ದೆವು. ಒಣಗಿಸಿ ಇನ್ನೂ ಕೂಡ ಮುಗಿಲಿಲ್ಲ, ಇನ್ನೂ ಕೂಡ ಒಂದು ತಿಂಗಳಿಗೆ ಸಾಕು ಅಷ್ಟು ಮೆಣಸಿದೆ. ಅದು ಏನಂದರೆ ಅಷ್ಟು ಕ್ವಾಲಿಟಿ ಒಳ್ಳೆಯದಿಲ್ಲ, ಸ್ವಲ್ಪ ಖಾರ ಮೆಣಸು. ಹಾಗಾಗಿ ಅದನ್ನು ಸ್ವಲ್ಪ ಕಡಿಮೆ ಹಾಕಿ ಇದನ್ನು ಸ್ವಲ್ಪ ಜಾಸ್ತಿ ಹಾಕೋದು, ಆವಾಗ ಖಾರ ಅಡ್ಜಸ್ಟ್ ಆಗ್ತದೆ. ಅದನ್ನೇ ಹಾಕಿದರೆ ಪದಾರ್ಥ ತಿನ್ನುವ ಹಾಗೆ ಆಗೋದಿಲ್ಲ, ಒಂಥರ ಟೇಸ್ಟ್ ಕೂಡ ಚೇಂಜ್, ಅದೇ ರೀತಿ ಖಾರ ಕೂಡ ಅದು ಅಷ್ಟು ಖರ್ಚಾಗೋದಿಲ್ಲ. ಯಾಕೆಂದರೆ ನಾನು ಇದರ ಜೊತೆಗೆ ಸ್ವಲ್ಪ ಮಿಕ್ಸ್ ಮಾಡಿ ಹಾಕೋದು, ಹಾಗೆ ಅದು ಸ್ವಲ್ಪ ಕಡಿಮೆ ಖರ್ಚಾಗ್ತದೆ. ನಿಧಾನವಾಗಿ ಇನ್ನೂ ಕೂಡ ಒಂದು ತಿಂಗಳಿಗೆ ಸಾಕು ಅಷ್ಟು ಇದೆ, ಒಂದು ತಿಂಗಳ ಅಥವಾ ಎರಡು ತಿಂಗಳಿಗೇನೋ ಅಷ್ಟು ಮೆಣಸಿದೆ. ಇನ್ನು ಹತ್ರ ಹತ್ರ ಒಂದು ಕೆ ಜಿ ಉಳಿದಿರ್ಬೋದು. ಅದನ್ನೇ ಯೂಸ್ ಮಾಡ್ತಿದ್ರೆ ಯಾವಾಗಲೇ ಖಾಲಿ ಆಗ್ತಿತ್ತು. ನಾನು ಈ ಈ ಮೆಣಸನ್ನು ತರೋದು, ಇದು ಒಳ್ಳೆ ಮೆಣಸು, ಕಲರ್ ಕೂಡ ತುಂಬ ಚೆನ್ನಾಗಿದೆ, ಅದೇ ರೀತಿ ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬರ್ತದೆ. ಹಾಗೆ ಈ ಮೆಣಸು ತೊಳೆದು ಇವಾಗ ಒಣಗಿಸಿ ತಗೊಂಡಿದ್ದೇನೆ. ಇನ್ನಿದನ್ನು ಇದರ ತೊಟ್ಟು ತೆಗೆದು ಹಾಕಿ ಬಾಕ್ಸಲ್ಲಿ ಹಾಕಿಡ್ತೇನೆ. ಇನ್ನು ಮಳೆಗಾಲ ಕಳೀತಲ್ವ, ಇನ್ನು ನಾನು ಜಾಸ್ತಿ ಮೆಣಸು ತರುವುದಿಲ್ಲ. ನಮಗೆ ಎಷ್ಟು ಬೇಕು ಅಷ್ಟೇ ತಂದು ತೊಳೆದು ಒಣಗಿಸಿಡೋದು. ಒಂದು ಕೆ ಜಿ ಅಥವಾ ಅರ್ಧ ಕೆ ಜಿ ಆ ಥರ ತರೋದು.
ಇಲ್ಲಿ ನೋಡಿ ಫ್ಯಾಷನ್ ಫ್ರೂಟ್ ಕೊಯ್ಯುವುದು
ಅದೇ.
ನೋಡಿ, ಎರಡು ಹಣ್ಣದ್ದು ಸಿಕ್ಕಿತ್ತು ಬಿದ್ದು. ಇದರದ್ದು ಹೂ ನೋಡಿ, ಹೂ ತುಂಬ ಚಂದ. ಹಾಗೆಯೇ ಇಲ್ಲಿ ಆಗಿದೆ, ಇಲ್ಲೇ ಆಗಿದೆ ನೋಡಿ, ಕೈಯಲ್ಲಿ ಎರಡು ಉಂಟು ನೋಡಿ, ಎರಡು ಸಿಕ್ಕಿತ್ತು. ಪೇರಳೆ ಹಣ್ಣಿನ ಥರ ಇದೆ.
ಇದು ಉಂಟಾ ಇಲ್ವೋ ಗೊತ್ತಿಲ್ಲ, ಹಗುರ ಉಂಟು.
ಹಾಂ, ಇದು ಭಾರ ಉಂಟು ನೋಡಿ, ಹಣ್ಣದ್ದು ಜ್ಯೂಸ್ ಮಾಡ್ಬೋದಲ್ಲ. ಎರಡು ಪ್ಯಾಷನ್ ಫ್ರೂಟ್ ಸಿಕ್ಕಿತ್ತು ನೋಡಿ. ಇನ್ನು ನಾಳೆ ಇದರದ್ದು ಜ್ಯೂಸ್ ಮಾಡೋದು. ಇವಾಗ ಕತ್ಲಾಗ್ತಾ ಬಂತು, ಇನ್ನು ಜ್ಯೂಸ್ ಯಾಕೆ. ಇವತ್ತಿನ ಒಂದು ಸಣ್ಣ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡೋದರ ಮೂಲಕ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ನಾಳೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್.